ಕೋರ್ಟ್ಗೆ ಹೊರಟಿದ್ದ ವಕೀಲನ ಕಿಡ್ನಾಪ್. ಬೈಕ್ ಚೇಸ್ ಮಾಡಿ ವಕೀಲನ ಕಿಡ್ನಾಪ್ ಮಾಡಿದ್ರ ಕಿರಾತಕರು. belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸವಸುದ್ದಿ ಗ್ರಾಮದ ನಿವಾಸಿಯಾಗಿರೋ ವಕೀಲ ಸವಸುದ್ದಿ ಗ್ರಾಮದ ಸಂತೋಷ್ ಅಶೋಕ್ ಪಾಟೀಲ್ ಕಿಡ್ನಾಪ್. ರಾಯಬಾಗ್ ಹೊರವಲಯದ ಶಾಕು ಪಾರ್ಕ್ ಬಳಿಯಿಂದ ಅಪಹರಣವಾಗಿರೋ ಶಂಕೆ ವ್ಯಕ್ತವಾಗ್ತಾ ಇದೆ. ಕಿಡ್ನಾಪ್ ಆದ ಸ್ಥಳದಲ್ಲಿಯೇ ಬಿದ್ದಿರುವ ವಕೀಲ್ ಸಂತೋಷ್ ಬೈಕ್. ಆಸ್ತಿಯ ವಿಚಾರಕ್ಕೆ ಕಿಡ್ನಾಪ್ ಆಗಿರಬಹುದು ಅಂತ ಶಂಕೆ ವ್ಯಕ್ತವಾಗಿದೆ. ಸಂತೋಷ್ ಕುಟುಂಬಸ್ಥರಿಂದ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬ್ಯೂರೋ ರಿಪೋರ್ಟ್, vartha varadi, Raibag.
Madam, ಏನಾಯ್ತು ರೀ ವಕೀಲರವ್ರ ಅಪಹರಣ ಆಗಿದ್ದು?
ಹೊಲದ ಸಲುವಾಗಿ ಒಂದು ಸ್ವಲ್ಪ ಇದಾಗಿತ್ತು ರೀ, ಕಿರಿಕಿರಿ ನಡ್ದಿತ್ತು ರೀ.
ಹ್ಞೂ ಹ್ಞೂ
ಅದು ಒಂದು 2-3 ದಿನದ ಹಿಂದೆ ಅದು ಬಗೆಹರ್ಸ್ಕೊರಿ ಹಿಂಗೆ ಅಂತ ಬಂದಿತ್ತು ರೀ. ಅದು ಅದನ್ನ ಬಗೆ ಒಂದೊಂದು 10-15 ದಿನದಾಗ ಬಗೆಹರ್ಸ್ಕೊಳಕ್ ಬರತ್ತೆ ಹಿಂಗೆ ಅಂದಿರಿ ಅವ್ರು.
ಹ್ಞೂ
ಆತಿಂದ ಇಷ್ಟ್ರಾಗ ಇದು ಇವತ್ತು ಮುಂಜಾನೆ 10 ಗಂಟೆಗೆ ಹೋದ್ರಿ. 10 ಗಂಟೆಗೆ ಹೋಗ್ಬಿಡ್ದ ಬ್ಯಾಕ್ವುಡ್ ರಸ್ತೆ ಒಳಗೆ ಹಿಂಗೆ ಆತ್ರಿ ಅದು.
ಯಾರು ಮುಗಿಸ್ಕೋತ ಫೋನ್ ಹಚ್ಚಿದ್ರಿ?
ಅವ್ರು ಇವ್ರು ರೀ, ಗುಡೋಡ್ಗಿ ವಕೀಲ್ ರೀ.
ಗುಡೋಡ್ಗಿ ವಕೀಲ.
ಹ್ಞೂ ಹ್ಞೂ ಎಷ್ಟು ದಿವಸ ನಡೀತ್ರಿ ಅದು?
ಈಗ ಒಂದು
ಈಗ ಒಂದು ವಾರದಿಂದ ರೀ.
ಒಂದು ವಾರದಂದ್ರೆ ನಡೀತದೆ.
ಹ್ಞೂ, ಹಂಗಾರೆ ಮಾಡಿ ಮುಗಿಸ್ಕೋರಿ ಅನ್ನತ್ತೀರಿ. ಮುಗಿಸ್ಕೊ ಅವ ಅದೇನಂತ ಹೇಳಿದ್ರಿ ಅವ ಮನ್ಯಾಗ.
ಯಾರು ಟಾರ್ಚರ್ ಮಾಡ್ತಿದ್ರು ರೀ?
ಅವ್ರು ಬಸ್ತಾಡ್ ವಕೀಲ್ ರೀ. ನೆಕ್ಸ್ಟ್ ಇನ್ನೊಬ್ರು ಇದ್ರು, ಅವ್ರು ಜೂನಿಯರ್ ವಕೀಲ್ ರೀ. ಅವ್ರು ಮುಗಿಸ್ಕೊ ಮುಗಿಸ್ಕೊ ಆತಂದ್ರು. ಇದು ನಾವು ಇಲ್ಲ ಹಿಂಗೆ ಆತನಾಕ್ತಿದ್ರಿ ಅವ್ರು. ಇನ್ನೊಂದು 10-15 ದಿನದಾಗ ಮುಗಿಸ್ಕೊಕ್ ಬರತ್ತೆ ಹಿಂಗೆ ಆತ ಅನ್ನತ್ತೀರಿ ಮನ್ಯಾಗ. ಆತಿಂದ ಮುಗಿಸ್ಕೊನೋತ್ ಮಾತಾಡತ್ತಿದ್ರಿ. ಅಷ್ಟ್ರಾಗ ಇದು ನಡೀತ್ರಿ ಕೇಸ್ ಘಟನೆ.
ಈಗ ಎಷ್ಟು ತಿಂಗಳಾಯ್ತು ರೀ ಈಗ ವಕೀಲ್ರು ಯಾವಾಗ ಇದು ಮಾಡಕತ್ತಿದ್ರು?
ಇವ್ರು ರೀ, ಇವ್ರು ಮಾಡಾಕತ್ತಿ ಈಗ ಒಂದು 2-3-4 ತಿಂಗ್ಳು ಅಷ್ಟೇ ಆಯ್ತು ರೀ ವಕೀಲಿಕೆ ಮಾಡಾಕತ್ರಿ.
ಹಾಂ. ಹ್ಞೂ ಹ್ಞೂ ಈಗ ಯಾವ್ರು ರೀ ಅವ್ರದ್ದು?
ಇವ್ರು ರಾಯಬಾಗ್ ಹೋಕ್ಕಾರಿ, ರಾಯಬಾಗ್ ಕೋರ್ಟಿಗೆ ಹೋಕ್ಕಾರಿ. ಸವಸುದ್ದಿ ಊರನವ್ರಿ.
ತಮ್ಮ ಹೆಸರು ಏನು ರೀ?
ರೇಖಾ ಸಂತೋಷ್ ಪಾಟೀಲ್.
ಸೌಸುದ್ದಿ ಏನು ರೀ?
ಹಾಂ ರೀ.
ಈಗ ನಿಮಗೆ ಏನು ಮುಂಜಾನೆ ಏನಂತ ಹೇಳಿ ಹೋದ್ರಿ ಅವರು?
ಅವ್ರು ದಿನ ಹೋಗುವಂಗೆ ಹೋದ್ರಿ.
ಹಾಂ.
ನಿನ್ನೆ ಚಂಜಾಳಿ ಹೇಳಿರಿ, ಮತ್ತು ಹಿಂಗೆ ಅನ್ನತ್ತಾರ ವಕೀಲ್ರು ಅಂತ ಅಂದ್ರಿ.
ಹ್ಞೂ
ಮುಗಿಸ್ಕೊ ಅನ್ನತ್ತಾರು, ಮುಗಿಸ್ಕೋರಿ ನೀವು ಅರ್ಧ ಅವ್ರು ಅರ್ಧ ಮಾಡಿ ಹೊಳ್ಳಿ ಕೇಸ್ ಹಾಕಬೇಡ ಅಂದರು.
ಏನಂತ ಹೇಳಕತ್ತಿದ್ರು ರೀ? ಹ್ಞೂ ಇದು ಒಂದೇ ಸಲ ಫೋನ್ ಬಂದೈತೇನು ರೀ, ಹಗಲೆಲ್ಲ ಬರ್ತೈತೆ ರೀ?
ಹಗಲೆಲ್ಲ ಹಚ್ತೀರಿ
ಹ್ಞೂ ಹ್ಞೂ ಅವಾಗ ಏನು ಅಂತಿದ್ರು ವಕೀಲ್ರು ಸರ್?
ಮತ್ತು ಮಾಡೋರಿ, ಇನ್ನೊಂದು ವಾರ ಹೋಗಲಿ, ನಾವು ಇದನ್ನು ಮುಗಿಸ್ಕೋತೀವಿ ಅಂದಾರ್ರಿ.
ಹ್ಞೂ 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 ಈಗ
ಅವ್ರಿಗೆ ಇವ್ರಿಗೆ ಮಾತೇನು ಬಿಡ್ಸೋದು ಏನಾಗೈತೆ?
ಏನೂ ಇಲ್ಲ ರೀ.
ನಿಮ್ಮ ಜೊತೆ ಚಲೋ ಹಂಗೆ ಮಾತಾಡ್ಕೋತ ಇದ್ರಿ ಮುಂಜಾನೆ ರೀ?
ಹಾಂ, ಚಲೋ ಹಂಗೆ ರೀ. ಡಬ್ಬಿ ಕಟ್ಟಿ ಕೊಟ್ಟಿದ್ದೀವಿ ರೀ.
ಹ್ಞೂ ಹ್ಞೂ
ಮತ್ತು ಊಟ ಮಾಡ್ಯಾರ, ನಾವು ಊಟ ಮಾಡಿದೀವಿ ರೀ.
ಹ್ಞೂ
ನಾರ್ಮಲಾಗಿ ಮನೆಯಿಂದ ಹೆಂಗೆ ಹೋಗಾರ ಹಂಗೆ ಹೋಗುವಂಗೆ ಹೋಗಿದ್ರಿ ಅವ್ರು. ಅಷ್ಟಾಗ 10 ಗಂಟೆ ನಂತರ ಮನೆಯಿಂದ ಏನು ಜಾಗ ಬಿಟ್ರಿ, ಅಷ್ಟಾಗ ಈ ಘಟನೆ ನಮಗೆ ಸುದ್ದಿ ಪತ್ರ ಇದು.
ಎಲ್ಲಿ ಆಗೈತೆ ರೀ ಇದು ಘಟನೆ ರೀ?
ಇಲ್ಲಿ ಬ್ಯಾಕ್ವರ್ಡ್ ಸಮೀಪ ರೀ, ಶಾಹು ಪಾರ್ಕ್ ಅಂತ ಐತ್ರಿ.
ಹಾಂ ಹಾಂ.
ಅಲ್ರಿ.
ಈಗ ಹೊರಗಿನವ್ರದ್ದು ಏನೇನು ವೈರತ್ವದ ಅದು ಏನಿಲ್ಲ?
ಹೊರಗಿನ ಅವ್ರ ಜೊತೆ ಏನು ಎಲ್ಲ ಚಲೋನ ಇದ್ರಿ ಅವ್ರು.
ಹ್ಞೂ ಹ್ಞೂ ನಿಮ್ಮ ಫ್ಯಾಮ್ಲಿ ಮ್ಯಾಟ್ರದಾಗ ಅದ ರೀ?
ಅದು ಹಾಂ, ಫ್ಯಾಮ್ಲಿ ಮ್ಯಾಟ್ರದಾಗ ಚಲೋನ ಇದ್ರಿ.
ಏನು ವೈರತ್ವ ಏನು?
ಹಂಗೇನು ವೈರತ್ವ ಅನ್ನೋದು ಏನಿಲ್ಲ ರೀ. ಹೊಲ ಸಲುವಾಗಿ ಅದಷ್ಟೇನ ಐತ್ರಿ, ಅದಷ್ಟೇ ಅದ್ರ ಸಂಬಂಧ ಅಷ್ಟೇ ಇದಿತ್ರಿ ಅದು. ಉಳ್ಕಾದ ಕಡೆ ಏನು ಹಂಗೆ ವೈರತ್ವ ಹಂಗೆ ಕಿರಿಕಿರಿ ಏನಿಲ್ಲ.
ಈಗ ಯಾರ ಮ್ಯಾಗ ಡೌಟ್ ಐತ್ರಿ? ಕಂಪ್ಲೇಂಟ್ ಅದು ಯಾರ ಮ್ಯಾಗ ಮಾಡೀರಿ?
ಕಂಪ್ಲೇಂಟ್ ನಾವು ಇವ್ರ ಮ್ಯಾ ಬಸ್ತಾಡ್ ವಕೀಲ್ ಮೇಲೆ ಕೊಟ್ಟಿವ್ರಿ. ಅವ್ರ ಮೇಲೆ ಕನ್ಫರ್ಮ್ ಐತ್ರಿ.
ಏನು ಅವ್ರ ಹೆಸರು ಏನು ರೀ? ಹಾಂ.
ಆದ್ರೆ ಹೆಂಗೆ ಏನು ಒಂದು ಸ್ವಲ್ಪ ಇದು ಮಾಡಿ ನಮ್ಮ ಗಂಡನ ಜೀವಂತವಾಗಿ ತರ್ಬೇಕ್ರಿ. ಮತ್ತು
ಏನಾದ್ರಿ CPI sir ಏನಂದ್ರಿ ಸರ್?
ನೋಡ್ತೀವಿ, ವಿಚಾರಿಸ್ತೀವಿ ಅಂದಾರ್ರಿ.
ಹ್ಞೂ.
ಪ್ರಕರಣ ಮಾಡತ್ತಿರಲ್ಲ, ಇವ್ರು ನಿಮ್ಗೆ ಏನ್ ಹಾಕಾರ?
ಹಾಂ ರೀ, ನಮ್ಮ ಕಾಕನ ಮಗ ರೀ.
ನಿಮ್ಮ ಕಾಕನ ಮಗ ಹಾಕನ್ರಿ.
ಹಾಂ,
ಏನೇನು ಪ್ರಕರಣ ಹೆಂಗೆ ಏನಿದೆ, ಯಾವಾಗ ಏನೇನಾಯ್ತು?
SP Patil ವಕೀಲರ ಜೋಡ ನಮ್ಮ ಅಣ್ಣಾರು ಪ್ರಾಕ್ಟೀಸ್ ಮಾಡ್ತಾರೆ ರೀ.
ನಿಮ್ಮ ಅಣ್ಣ ಯಾವ್ರ ಹೆಸರೇನು ರೀ?
ಕೋವಿಡ್ ಟೈಮ್ದಾಗ ಲಕ್ಷ್ಮಣ ಅಶೋಕ್ ಪಾಟೀಲ್ ಅಂತ ಹೇಳಿ.
ಲಕ್ಷ್ಮಣ ಅಶೋಕ್ ಪಾಟೀಲ್.
ಕೋವಿಡ್ ಟೈಮ್ದಾಗ ತೀರ್ಕೊಂಡ್ರು ಅವ್ರು.
ತಿರ್ಕೊಂಡ್ರ ಅವ್ರು. ಹಾಂ.
ಅವ್ರ ಹೆಸ್ರಲ್ಲೇ ಆಸ್ತಿ ಇದ್ದು ರೀ.
ಎಲ್ಲಿದ್ದುವ?
ರಾಯಬಾದಾಗ 1 ಎಕರೆ 4 ಗುಂಟೆ ಐತ್ರಿ.
ಹಾಂ.
ಜತ್ತದಾಗ ಬೇರೆ ಇದ್ದು ರೀ.
ಜತ್ ಅಂದ್ರೆ ಮಹಾರಾಷ್ಟ್ರ.
ಹಾಂ ರೀ, ಜತ್ತದಾಗ ಬೇರೆ ಇದ್ದು ರೀ.
ಹಾಂ ಹಾಂ
ಅದ ಲೀಗಲಾಗಿ ಏನು ಮಾಡ್ಕೊಂಡಿರ್ತಿಲ್ಲ ರೀ ಅವ್ರು.
ಹಾಂ. ಯಾರ ನಿಮ್ಮ?
ಹಾಂ ರೀ, ಅದಕ್ಕೆ ನಮ್ಮದು ಆಸ್ತಿ ಐತೆ ಅಂತ ಹೇಳಿ ನಮ್ಮ ಅಣ್ಣ ಕೇಸ್ ಹಾಕಿದ್ರು, ಸಂತೋಷ್ ಪಾಟೀಲ್ ಅಂತ ಹೇಳಿ.
ಹಾಂ, ನಿಮ್ಮ ಅಣ್ಣ ಸಂತೋಷ್ ಪಾಟೀಲ್. ಈಗ ಏನು ಪ್ರಕರಣ ದಾಖಲು ಮಾಡತ್ತಿರಲ್ಲ ಅವ್ರು.
ಹಾಂ ರೀ, ಹಾಂ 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 ರೀ, ಅವ್ರು ಕೇಸ್ ಹಾಕಿರ್ರಿ.
ಹಾಂ ಹಾಂ.
ಅದಕ್ಕೆ ಮೊನ್ನೆ ಇದು ಗುಡೋಡ್ಗಿ ವಕೀಲ ಮುಗಿಸ್ಕೋತನಂತ ಹೇಳಿ ಫೋನ್ ಮಾಡಿರಿ, ಮುಗಿಸ್ಕೋರಿ ಅಂತ ಹೇಳಿ.
ಹ್ಞೂ. ಗುರೋಡಿಗೆ ವಕೀಲರು ಇವ್ರದ್ದು ಭೀ ಐತೆ ಅದು ಕೇಸ.
ಹಾಂ ರೀ, ಹಾಂ ರೀ, ಅವ್ರು ಎಲ್ಲ ಟೀಮ್ ಒಂದಾರ ಅವರು.
ಆಯ್ತು, ಮತ್ತೆ ಯಾರಿಗೆ? ಯಾರ್ಯಾರ?
SP Patil, Gudodgi ವಕೀಲ ಇವರೆಲ್ಲ ಅವ್ರು ಎಲ್ಲ ಒಂದ ಟೀಮ್ ರೀ.
ಹಾಂ ಹಾಂ.
ಅಂತ ಅವ್ರು ಹೇರಂತ್ರಿ. ಅದಾಗಿಂದ ಅದ್ರ ಆದ ಬಳಿಕ ಡೈಲಿ ಬರುವಂಗೆ ಕೋರ್ಟಿಗೆ ಬರತ್ತಾರ ರೀ
ಗುಡೋಡಿ ಪಾಟೀಲ್ ಅವ್ರು ಏನಂದ್ರೆ ನಿಮ್ಗೆ ವಕೀಲ್ರವ್ರು?
ವಕೀಲ್ರು ರೀ.
ನಿಮಗೆ ಏನಂದ್ರೆ?
ಮುಗಿಸ್ಕೋತೀವಿ ಬರ್ರಿ ಅಂದ್ರತ್ರಿ.
ಹ್ಞೂ.
ಅಣ್ಣಂತಲೇ ಅವ ಇನ್ನು 15 ದಿವ್ಸದಾಗ ಅಲ್ಲೇ ಕೋರ್ಟ್ನಾಗ ಇದು ಮಾಡ್ಕೋತ ಅಂದ್ರಿ.
ಯಾವ ಸ್ಥಳದಾಗ ಆತ್ರಿ?
ಹೋರಿ
ಯಾವ ಸ್ಥಳದಾಗ ಆತ್ರಿ ಕಿಡ್ನಾಪ್?
ಎಕಡೆದ?
ಶಾವು ಪಾರ್ಕ್ ರೀ, ಬ್ಯಾಕ್ವುಡ್ ದಾಟಿ ಶಾವು ಪಾರ್ಕ್ ಅಂತ ಹೇಳೈತ್ರಿ, ಅಲ್ಲೇ ಐತ್ರಿ.
ನಿಮ್ಗೆ ಯಾರ ಮ್ಯಾಗ ಸಮಸ್ಯೆ ಐತ್ರಿ?
ಅವ್ರ ಮೇಲೆ ರೀ. ಅವ್ನ ಬಿಟ್ರೆ ಅವಂಗೆ ಯಾರೂ ಇಲ್ಲ ಇಲ್ರಿ ಹಂಗೆ ಯಾರೂ.
ಯಾರು ಹೆಸರು? ಹೆಸರು?
ಅಟ್ SP Patil ಅಂತ ಹೇಳಿ ವಕೀಲ್ರು, ಅವ್ರಿಗೆ ಇವ್ರಿಗೆ ಕೇಸ್ ಐತ್ರಿ. ಅದ್ರ ಸಲುವಾಗಿ ಅವ್ರ ಮೇಲೆ ಐತ್ರಿ.
ಈಗ ನೀವು ಏನು ಪೊಲೀಸಿಗೆ ಏನು ಹೇಳ್ತೀರಿ ಇದು?
ಅವ್ರು
ಈಗ.
ನೀವು ಕಾನೂನು ಕ್ರಮ ಹೆಂಗೆ ಕೈಗೊಳ್ಬೇಕು ಅನಿಸ್ತೈತೆ ನಿಮಗೆ?
ಕಾನೂನು ಕ್ರಮ ಅವ್ನ ಹುಡುಕಿ ಕೊಡ್ಬೇಕು ರೀ ಇಮಿಡಿಯೇಟ.
ಹ್ಞೂ
ಅನ್ಕತಕ ನಾವು ಇಲ್ಲಿದ್ದು ಹೋಗಂಗಿಲ್ಲ ರೀ.
ಹ್ಞೂ ಹ್ಞೂ.